Radha channel. ನೋಡಿ ಫ್ರೆಂಡ್ಸ್, ಇವಳು ನನ್ನ ಮಾವನ ಅಣ್ಣನ ಮೊಮ್ಮಗನ ಹೆಂಡತಿ ಇವಳು. ಅಂದರೆ ನಮ್ಮ ಫ್ಯಾಮಿಲಿ ಮೆಂಬರ್ ನಾವೆಲ್ಲ. ಅವಳಿಗೆ ಇವತ್ತೆಲ್ಲ ನನ್ನ ಪ್ರಾಡಕ್ಟ್ ಎಲ್ಲ ತಗೊಳ್ಳಿಕ್ಕೆ ಬಂದಿದ್ದಾರೆ. ಹಾಗೆ ಅವಳಿಗೊಂಚೂರು ಗ್ರೀನ್ ಮಾಸ್ಕ್ ನಾನು ಹಾಕೊಳ್ಬೋದಾ ರಾಧತ್ತೆ ಅಂತ ಕೇಳಲು. ಯಾರಿಗೂ ಸಹ ಆಗ್ತದೆ ಮಗ, ಆಗುದಿಲ್ಲ ಅಂತ ಏನಿಲ್ಲ. ಬೇಕಾದ್ರೆ ಒಂಚೂರು ಈಗಲೇ ಟ್ರೈ ಮಾಡುವ, ಹೇಗಾಗುತ್ತೆ ನೋಡುವ ಅಂತೇಳಿ ಇವಳಿಗೀಗ ಇವಳಿಗೆ ಹಾಕಿ ನೋಡುವ ಒಂದ್ಸಲ. ಸಾಧಾರಣ ಇಷ್ಟರು ಯಾರಿಗೇನು ಪ್ರಾಬ್ಲಮ್ ಆಗಲಿಲ್ಲ. ಹೇಳಿದ್ರೆ ಅವಳಿಗೆ ಹೆದರಿಕೆ ಹಿಡ್ಕೊಂಡು ಹೋಗಿ ಕಡೆಗೆ ಏನಾರು ಆಗುತ್ತೆ ಹೇಳಿ. ಹಾಗೆ ಹೆಂಗೆ ಬಂದಿದ್ದೆ ಇಲ್ಲ ಹಚ್ಚಿ ಬಿಡ್ತೇನೆ ನಾನು ಒಂದ್ಸಲ ನೋಡುವ ಅಂದೆ. ಹಾಗೆ ನೋಡಿ ಒಂಚೂರು ಅವಳಿಗೆ ತುಂಬ ಸೆನ್ಸಿಟಿವ್ ಅಂತೆ ಅವಳ ಸ್ಕಿನ್.
What this one?
ಕಣ್ಣಿಗೆ ಹಾಕದ ಮಗ
ಬಿಡೆ ಬಿಡ.
ನೋಡಿ ಫ್ರೆಂಡ್ಸ್, ಈಗ ಹಾಕಿ ಆಯಿತು. ಈಗ ಹೇಗೆ ಬಂದಾರ ನನ್ನ ನಂದಿವತ್ತು ನಾನಿವತ್ತು ನನ್ನ ಶೋವಾಲ್ ಮಾಡಿದ್ದು ಆಲೂ ಬೈಟ್ಸ್. ಈ ಮಕ್ಕಳಿಗೆಲ್ಲ ಈಗ ಒಂಚೂರು ಮಾಡಿದ್ದನ್ನು ಕೊಟ್ಟು ಬಿಡ್ತೇನೆ ನಾನು. ಇವಳಿಗೆ ಒಂದು ಇಪ್ಪತ್ತು ನಿಮಿಷ ಬಿಟ್ಟು ತೆಗಿತೇನೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಾನು ಡಬ್ಬಿಗೆ ಹಾಕಿ ಇಟ್ಕೊಂಡ್ರೆ ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ನೆಂಟರು ಬರೋವಾಗ ಪಟ್ಟ ಮಾಡ್ಲಕ್ಕಂತ ಹೇಳಿದೆ ಅಲ್ಲ. ಈಗ ಎಷ್ಟು ಲಾಯ್ಕ್ ಆಯ್ತು ನೋಡಿ, ಫ್ರಿಜ್ಜಲ್ಲಿ ಹಿಡ್ಕೊಯ್. ಈಗ ಅವರೆಲ್ಲ ಬಂದ್ರಲ್ಲ, ಮಾಡಿ ತೋರಿಸ್ತಾ ಮಾಡಿ ಕೊಡ್ತಾ ಇದ್ದೆ ಮಕ್ಕಳಿಗೆಲ್ಲ. ನೋಡಿ ಡಬ್ಬಿ ಅಂತ ಈಗ ಸಲ ಲಾಯಕ್ ಬರ್ತದೆ ನೋಡಿ ಇದು. ನಮ್ಮ ನಮ್ಮ ಮನೆಗೆ ಇವರೆಲ್ಲ ಬಂದಿದ್ದಾರೆ ನೆಂಟರು. ಇವಳು ಅಶ್ವಿನಿ ಹೇಳಿ. ಈಗ ನಾನು ನಮ್ಮ ಫೇಸ್ ಮಾಸ್ಕ್ ಹಾಕಿದ್ನಲ್ಲ, ನಮ್ಮ ಮಾವನ ಮೊಮ್ಮಗಳು ಅವಳು, ಮೊಮ್ಮಗನ ಹೆಂಡತಿ. ಹಾಗೆ ಅವಳ ಅಕ್ಕ ಇವಳು. ನೋಡಿ ಮಕ್ಕಳೆಲ್ಲ ಅವ್ರ ಅವರದ್ದು ನೋಡಿ, ಇವರದ್ದೇ ಹೆಣ್ಮಕ್ಳೇ ನೋಡಿ ಎಷ್ಟು ಕ್ಯೂಟಿಯಾಗಿದ್ದಾವೆ. ಇವುಗಳಿಗೆಲ್ಲ ನಂಗೆ ಖುಷಿ. ನನ್ನ ಪ್ರೋ ನಾನು ಇವತ್ತು ಮಾಡಿದ ಡಿಶ್ ತಿನ್ಲಿಕ್ಕೆ ಬಂದಿದಾರಲ್ಲ ಅಂತ ಬ ಅಲ್ಲ, ನಾನು ಸ್ನ್ಯಾಕ್ ಐಟಮ್ ತಿನ್ನಕ್ಕೆ ಬಂದಿದಾರಂತ ಅಷ್ಟು ಖುಷಿ. ನೋಡಿ ಇವಳು ಶ್ರೀಲಕ್ಷ್ಮಿ ಮಗಳು, ಇವಳು ನನ್ನ ಮಾವನ ಅಣ್ಣನ ಮೊಮ್ಮಗನ ಮಗಳಿವಳು, ಅವಳ ಮಗಳಿವಳು. ನೋಡಿ ಇವರಿಗೆಲ್ಲ ಈಗ ನೋಡಿ ಟೇಸ್ಟ್ ಮಾಡಿ ನೀವು ಹೇಗಿತ್ತಂತ ಹೇಳಿ. ನಿಂದ ವೀಡಿಯೋ ತೋರಿಸ್ ಮಗ.
ಬಿಸಿ.
ಬಿಸಿ ಉಂಟಾ? ಹ್ಞೂ ಚಪ್ಪೇರು, ಇದು ಚಪ್ಪೆ. ನಂಗೆ ಎಲ್ಲಕ್ಕಿಂತ ಖುಷಿ ನೋಡಿ, ಇವರು ಹೈದರಾಬಾದಲ್ಲಿ ಇರೋದು, ಇವ್ರ ಫ್ಯಾಮಿಲಿ ಫುಲ್ಲು. ಈಗ ರಜೆಗಳು ಬಂದಿದ್ದಾರೆ, ತಂಗಿ ಮನೆಗೆ ಬಂದಿದ್ದಾರೆ ಇವರು. ನೋಡಿ ಅವಳಿಗೆ ನಾನು ಗ್ರೀನ್ ಮಾಸ್ಕ್ ಅಷ್ಟು ಇಷ್ಟ ಅಂತೆ ನೋಡಿದ್ದು ಆಯಿತಾ. ಇಷ್ಟು ಸಣ್ಣ ಹುಡುಗಿದು ಇಂಟ್ರೆಸ್ಟ್ ನೋಡಿ, ಅವಳಿಗೆ ಅಷ್ಟು ಇಷ್ಟ ಅಂತೆ ಗ್ರೀನ್ ಮಾಸ್ಕ್. ಮುಖದಲ್ಲಿ ಪಿಂಪಲ್ ಬರೋದಿಲ್ಲ, ಕಲೆ ಬರೋದಿಲ್ಲ ಅಂತೇಳಿ. ಎಷ್ಟನೇ ಕ್ಲಾಸ್ ಮಗ ನೀನು?
ಹತ್ತು.
ನೋಡಿ ಟೆಂತ್ ಟೆಂತ್ ಹುಡುಗಿಗೆ ಎಷ್ಟು ಇಂಟ್ರೆಸ್ಟ್ ಇರ್ಬೇಕಾದ್ರೆ ನನ್ನ ಮಾಸ್ಕ್ ಎಷ್ಟು ಇಷ್ಟ ಆಯ್ತು ನೋಡಿ ಅವಳಿಗೆ. ಹಾಗೆ ನೋಡಿ ಅವಳ ತಂಗಿ ಇವಳು. ಈಗ ಇದೆಂತ ಆಯ್ತು ಮಗ?
ಭಾಳ ಚೆನ್ನಾಗಿದೆ.
ಹಾಂ ನೋಡಿ ಅವರಿಗೆಲ್ಲ ಖುಷಿ ಆಯ್ತು. ಸಾಸ್ ನಾನು ಆಗ ಬೆಳಿಗ್ಗೆ ಹೇಳಿದೆ ಅಲ್ಲ, ಸಾಸ್ ಇಲ್ಲ ಹೇಳಿ. ನೋಡಿ ಸಾಸ್ ತರ್ಸೋಕೆ ಆಗಿಲ್ಲ ನನಗೆ, ನಮ್ಮದು ಹಳ್ಳಿ ಪಟಕ್ಕನೆ ಅಂಗಡಿ ಹೋಗಿ ತರೋಕೆಲ್ಲ ಆಗುದಿಲ್ಲ ಫ್ರೆಂಡ್ಸ್. ಪಾಪ ಸಾಸ್ ಇಲ್ಲದೆ ಹಾಗೆ ತಿಂತಾ ಇದ್ದಾವೆ.
ಚೆನ್ನಾಗಿದೆ.
ನೋಡಿ ಇವ್ರ ಮನೆಯವರು, ಇವಳ ಅತ್ತಿಗೆ ಸಹ ರಾಜನವೀನ್ ರಾಜನವೀನ್ ಹೇಳಿ ಬೆಂಗಳೂರಲ್ಲಿ ಇರೋದು.
ಹಾಂ,
ಅವ್ರೆಂತ ವರ್ಕ್ ಮಾಡಿ ಮಗ?
ಅವರು ಲೆಕ್ಚರರ್,
ಲೆಕ್ಚರರ್ ಅವರು. ಎಲ್ಲ ರೀ ಎಂತ ಮಾಡಿದಾರಲ್ಲ ಅವರು, ಪಿ ಎಚ್ ಡಿ ಸಹ ಎಲ್ಲ ಮಾಡಿದಾರೆ.
ಪಿ ಎಚ್ ಡಿ ಮಾಡ್ತಾರೆ. ಹಾಂ,
ಆದರೂ ಸಹ ಈಗ ಮೊನ್ನೆ ಸಹ ಇವಳ ಅತ್ತೆ ಬಂದು ನನ್ನ ಪ್ರಾಡಕ್ಟ್ ಎಲ್ಲ ಹಿಡ್ಕೊಂಡು ಹೋಗಿದ್ದಾರೆ. ಕಾಜಲ್ ಅವಳಿ ಸಹ ಹೆನ್ನ ಪ್ಲಸ್ ಇಂಡಿಗೆಲ್ಲ ನಂದೇ ಪ್ರಾಡಕ್ಟ್. ಈಗಂತೂ ಸೋಪ್ ಹೊಸ್ತು ಮಾಡಿದ್ದಲ್ಲ, ಅದನ್ನು ಸಹ ಎಲ್ಲ ತಗೊಂಡು ಹೋಗಿದ್ದಾರೆ ಫ್ರೆಂಡ್ಸ್. ಇವ್ರ ಫ್ಯಾಮಿಲಿ ಫುಲ್ ನನ್ನ ಪ್ರಾಡಕ್ಟ್ ಯೂಸ್ ಮಾಡ್ದೆ. ಅದು ಅಷ್ಟು ದೂರ ಹೈದರಾಬಾದಲ್ಲಿ ಇರುವವರು. ಅದೆಲ್ಲ ತುಂಬ ಹೇಳೋಕೆ ಇಷ್ಟಪಡ್ತೇನೆ. ನಂಗೆ ಎಲ್ಲಕ್ಕಿಂತ ಖುಷಿ ಅದು ಇಷ್ಟು ಸಣ್ಣ ಮಗು ನಾನು ಗ್ರೀನ್ ಮಾಸ್ಕ್ ಹಾಕೊಂಡು ಎಷ್ಟೊತ್ತಿಗೆ ಫೋಟೋ ತಗೊಳ್ಳೋದಂತೆ ನೋಡಿ. ನಂಗೆ ಭಾರಿ ಇಷ್ಟ ಆಯ್ತು ಅದೊಂದು ಕೇಳಿ. ತಗೊಳ್ಳಿ
ತುಂಬ ಚೆನ್ನಾಗಿದೆ, ತುಂಬ
ಹೇಳಿ.
ತುಂಬ ಚಂದ ಉಂಟು.
ಚೆನ್ನಾಗಿದೆ.
ಹ್ಞೂ ಆಲೂ ಬೈಟ್ಸ್
ಆಲೂ ಬಟ್ಸ್ ತುಂಬ ಚೆನ್ನಾಗಿದೆ.
ಹ್ಞೂ ನೋಡಿ ಮಕ್ಕಳಿಗೆಲ್ಲ ಇಷ್ಟ ಆಯಿತು. ಸಾಸ್ ಇದ್ದರೆ ಇನ್ನೂ ಪಾಪ ಭಾರಿ ಖುಷಿ ಆಗ್ತಿತ್ತು. ಲಗೇತ ಇವಳಿಗೆ ಎಂತ ಆಯ್ತು ಹೇಳು.
ತುಂಬ ಆಯ್ತು.
ನೋಡಿ ಇವ ಇವಳದೇ ಶ್ರೀಲಕ್ಷ್ಮಿ ಮಗಳವಳು. ನೋಡಿ ಇವಳಿಗೆ ಇಪ್ಪತ್ತು ನಿಮಿಷ ಆಯಿತು. ಎಲ್ಲ ನಾನೆಲ್ಲ ಕಾಸಿ ಆಯ್ತಲ್ಲ, ಸುಮಾರು ಹೊತ್ತಾಯ್ತು. ಈಗ ತೆಗುವ ಇವಳದೆ ಅಂತ ಆಯ್ತು ಹೇಳಿ. ನೋಡಿ ಪಪ್ಪಾಯ ಪೀಲೆಲ್ಲ ಏನೆಲ್ಲ ಕೆಮಿಕಲ್ ಹಾಕುದು, ಇದಕ್ಕೆ ಏನಿಲ್ಲದೆ ನೋಡಿ ಹೇಗೆ ಪೀಲ್ ಮಾಡಿ ಬರ್ತಾ ಉಂಟು ನೋಡಿ.
ಫ್ರೆಶ್ ಅನಿಸುತ್ತೆ, ಕೂಲ್ ಅನಿಸ್ತಾ ಇದೆ,
ಹಾಂ ಹಾಂ ನೋಡಿ ಮೊದಲೇ ಚಂದ ಇದ್ಲಿ ಇವಳು. ನೋಡಿ ಇನ್ನೂ ಎಷ್ಟು ಲಾಯಕ್ ಗ್ಲೋ ಆಗಿದೆ ಮುಖ ಅವಳದ್ದು.
ಚೆನ್ನಾಗಿ ಅನಿಸ್ತು.
ನೋಡಿ ಉರಿ ಇರ್ತದೇನೋ, ನನ್ನ ಸ್ಕಿನ್ ತುಂಬ ಸೆನ್ಸಿಟಿವ್, ನಾನು ಏನು ಹಾಕುದಿಲ್ಲ ಹೇಳ್ತಾಳೆ. ಇದು ಹಾಕಿದ ಮೇಲೆ ಒಳ್ಳೆ ಎಫೆಕ್ಟ್ ಇತ್ತಂತ ಹೇಳ್ತಾ ಇದ್ಲಿ ಇವಳು.
ತುಂಬ ಒಳ್ಳೆ ಪ್ರಾಡಕ್ಟ್, ಚೆನ್ನಾಗಿ ಅನಿಸ್ತು, ಖುಷಿ ಆಯಿತು ನನಗೆ ಹಾಕೊಂಡು.
ಇನ್ನು ಅವಳೊಂದು ಆಲೂ ಬೈಟ್ಸ್ ತಿನ್ಬೇಕು, ಮತ್ತೆಲ್ಲ ತಿಂದು ಭಾರಿ ಖುಷಿ ಆಯ್ತು ಅವರಿಗೆಲ್ಲ. ನೋಡಿ ಫ್ರೆಂಡ್ಸ್, ತುಂಬ ಖುಷಿ ಆಯ್ತು ಅವಳಿಗೆ. ನೋಡಿ ಮುಖ ಸಹ ಎಷ್ಟು ಬ್ರೈಟಾಗಿ ಒಂಥರ ಲಕ್ಷಣ ಬಂದಿದೆ ಮುಖ, ಹಾಗೆ ಅನಿಸ್ತಾ ಉಂಟಪ್ಪ ನನಗೆ.
ಅಲ್ಲ, ಫೇಸ್ ಬ್ರೈಟ್ ಆಗಿದೆ, ಬ್ರೈಟ್ ಕಾಣ್ತಾ ಇದೆ,
ನೋಡಿ ಹಾಂ ನೋಡಿ ನೀವೆಲ್ಲ ನೋಡಿದವರೆಲ್ಲ ಕಾಮೆಂಟ್ ಮಾಡ್ಬೇಕು ಇನ್ನು ಅವಳಿಗೆ ಹೇಗಾಯ್ತು ಹೇಳಿ.
ರಿಲ್ಯಾಕ್ಸಿಂಗ್ ಆಗಿ ಅನಿಸ್ತಾ ಇದೆ ಮುಖ, ಚೆನ್ನಾಗಿ ಅನಿಸ್ತು.
ಓಕೆ ನೋಡಿ, ಹಾಗೆ ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಮರಲೇಬೇಡಿ. Thank you.